ವೀಕ್ಷಕರೇ ನಮಸ್ತೆ. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ, ಸಾಧಿಸುವ ಛಲವೊಂದಿದ್ದರೆ ಸಾಕು. ಅಂತಹ ಸಾಧನೆಯಿಂದ sullia ದಲ್ಲಿ ಇಂದು ಗುರುತಿಸಲ್ಪಟ್ಟಿರುವ ಹೊಲಿಗೆ ಶಿಕ್ಷಕಿಯಾಗಿ ಇದುವರೆಗೆ ಸುಮಾರು ಐದಾರು ಸಾವಿರಕ್ಕಿಂತಲೂ ಹೆಚ್ಚು ಬದುಕಿಗೆ, ಹೆಚ್ಚು ಮಂದಿಗೆ ಬದುಕನ್ನು ನೀಡಿರುವಂತಹ ಓರ್ವ ಸಾಧಕಿಯನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನಾನಿರುವಂಥದ್ದು sullia ನಗರದ ಗಾಂಧಿನಗರದಲ್ಲಿರುವಂಥ ಕಲರ್ ಗಾರ್ಮೆಂಟ್ಸ್ನಲ್ಲಿ. ಈ ಗಾರ್ಮೆಂಟ್ಸ್ನ ಜೊತೆಗೆ ಹೊಲಿಗೆ ತರಗತಿ, ತರಬೇತಿ, ಇನ್ನಿತರ ಮೆಹಂದಿ, ಎಂಬ್ರಾಯ್ಡ್ರಿ ಹೀಗೆ ಅನೇಕ ತರಗತಿಗಳನ್ನು ನಡೆಸ್ತಾ ಇರುವಂಥ ಒಂದು ಸಂಸ್ಥೆಯಲ್ಲಿ ನಾನಿದ್ದೇನೆ. ಆ ವೀಕ್ಷಕರೇ, ರಜನಿ ಶುಭಕರ ಎನ್ನುವಂಥ ಹೆಸರನ್ನು ನೀವು ಕೇಳಿರ್ತೀರಿ. ಮೂಲತಃ ಅವರ ಹೆಸರು ರಾಜೇಶ್ವರಿ ಅಂತ. ತವರು ಮನೆ ಕೇರಳ ರಾಜ್ಯ, sullia ಕ್ಕೆ ಮದುವೆಯಾಗಿ ಬಂದರು. ಅನೇಕ ಬದುಕು ಕೊಟ್ಟ ಸವಾಲುಗಳನ್ನು ಎದುರಿಸಿ ದಿಟ್ಟ ಮಹಿಳೆಯಾಗಿ ಮೂಡಿ ಬಂದು ಇವತ್ತು ಈಗಾಗಲೇ ನಾನು ಹೇಳಿದ ಹಾಗೆ ಸುಮಾರು ಐದಾರು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಮಹಿಳೆಯರಿಗೆ, ಯುವತಿಯರಿಗೆ ಬದುಕನ್ನು ನೀಡಿರುವಂಥ ಓರ್ವ ಹೊಲಿಗೆ ಶಿಕ್ಷಕಿಯನ್ನು ಈ ಸಂದರ್ಭದಲ್ಲಿ ಪರಿಚಯ ಮಾಡಬೇಕಾಗಿದೆ. ಬಹುಶಃ ಈ ಪಯಣವನ್ನು ಒಮ್ಮೆ ನೆನಪಿಸಿಕೊಳ್ಳುವುದಾದರೆ.
ನೆನಪಿಸ್ಕೊಂಡ್ರೆ ನಂಗೆ ಅಳು ಬರ್ತದೆ ಸರ್.
ಹ್ಮ್
ಮದುವೆ ಆಗಿ ಬಂದು ಸ್ವಲ್ಪ ಟೈಮಲ್ಲೇ ನಾವು ತುಂಬ ಲಾಸಲ್ಲಿ ಬಿದ್ವಿ.
ಹ್ಮ್
ಏನು ಮಾಡಿದರೂ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ ನಮಗೆ.
ಹ್ಮ್ ಹ್ಮ್
ಮೊದಲು ನನ್ನ ಗಂಡನ ಜೊತೆ ಎಲ್ಲರೂ ಇದ್ದರು.
ಹ್ಮ್
ಈಗ ಯಾ ಪೇಷಂಟ್ ಆಗಿರುವಾಗ ಯಾರು ಇರಲಿಲ್ಲ. ತುಂಬ ನಾನು ಟೆನ್ಷನಲ್ಲಿ ಬಿದ್ದಿದ್ದೆ.
ಹ್ಮ್
ನನ್ನ ಪಪ್ಪನ ಉದ್ಯೋಗವನ್ನೇ ನಾನು ಮುಂದುವರಿಸ್ಕೊಂಡು ಬಂದೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಸರಿಯಾಗಿ ನನಗೆ sullia ದವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ.
ಅನ್ಕೋತೀರಾ, ನಾನಿದ್ದೀನಿ ನಿಮ್ಮ ಜೊತೆ ಅಂತ ಹೇಳಿದ್ರು. ಆಗ ಖುಷಿ ಆಯ್ತು ಅವ್ರು ಹಾಗೆ ಹೇಳಿದಾಗ. ಒಬ್ರು ಶಿಕ್ಷಕಿ ಹೇಗೆ ಸ್ಟೂಡೆಂಟ್ಸ್ ಜೊತೆ ಇರ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್. ಆಗ ನಾನು ಹೇಳ್ದೆ, ನನ್ನಿಂದ ಆಗ್ಲಿಕ್ಕಿಲ್ಲ ಮೇಡಮ್ ಅಂತ ಹೇಳ್ದೆ. ಆದ್ರೆ ಅವರು ಯಾವತ್ತೂ ಇವಳಿಂದ ಆಗೋದಿಲ್ಲ, ಇವಳನ್ನ ಬಿಟ್ಟು ಬಿಡುವ ಅಂತ ಅವ್ರು ಯಾವತ್ತೂ ಯೋಚನೆನೇ ಮಾಡ್ಲಿಲ್ಲ. ಯಾವತ್ತಾದ್ರೂ ಇದೊಂದು ದಿನ ನಿನಗೆ ಉಪಕಾರಕ್ಕೆ ಬರ್ತದೆ, ನೀನು ಇದು ಬಿಡ್ಬೇಡ, ನಿನ್ಗೆ ಆಗುವಷ್ಟು ನಾನು ಹೇಳಿಕೊಡ್ತೇನೆ ಅಂತ ಹೇಳಿದ್ರು. ನಾನು ಎಕ್ಸ್ಟ್ರಾ ಇನ್ಕಮ್ ಅಂತ ಸೀಸನ್ ಟೈಮಲ್ಲಿ ನಾನು ಸಾವಿರದಿಂದ ಸಾವಿರದ ಐನೂರು ರೂಪಾಯಿ ನಾನು ಬರೀ ಗೊಂಡೆಯಲ್ಲೇ ಗಳಿಸ್ತೇನೆ.
ತನ್ನ ಮಕ್ಕಳಂತೆ ಅವರು ನನ್ನ ಬರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ನೋಡ್ತಾರೆ.
ಎಲ್ಲ ಸ್ಟೂಡೆಂಟ್ಗಳನ್ನು ನಮ್ಮಲ್ಲಿಗೆ ಕಳಿಸ್ತಾ ಇರ್ತಾರೆ ಮೇಡಮ್. ಅವರಿಗೆ ಯಾವುದೊಂದು ಜಲಸ್ ಅಂತ ಹೇಳುವಂಥದ್ದು ಇರುವುದಿಲ್ಲ.
ಮೇಡಮ್ಗೆ ಎಷ್ಟು ಹೇಳಿದ್ರು ಸಾಕಾಗ್ಲಿಕ್ಕಿಲ್ಲ. ನಾನು ಬೇರೆ ಕಡೆ ಹೋಗಿದ್ದೇನೆ sullia ದಲ್ಲಿ ಮದುವೆಯಾಗಿ ಬಂದ ಮೇಲೆ, ಆದರೆ ಈ ಥರದ ಮೇಡಮನ್ನು ನಾನು ಕಾಣಲಿಲ್ಲ.
ಏಯ್ತ್ ರಜೆಯಲ್ಲಿ ಮತ್ತು ಟೆಂತ್ ರಜೆಯಲ್ಲೆಲ್ಲ ಬಂದು ಕಲ್ತ್ಕೊಂಡು.
ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ ರಜನಿ ಶುಭಕರ ಅವರ ಬಗ್ಗೆ. ಅವರು ಈಗ ನನ್ನ ಜೊತೆಗಿದ್ದಾರೆ. ಅವರ ಕಲರ್ ಗಾರ್ಮೆಂಟ್ಸಲ್ಲಿ ಇದ್ದೇವೆ. ಈಗಾಗಲೇ ಸಾವಿರಾರು ಮಂದಿಗೆ ಬದುಕಿನ ದಾರಿಯನ್ನು ತೋರಿದವರು, ಅಕ್ಷರಶಃ ಗುರುಗಳು, ಹೊಲಿಗೆ ತರಬೇತಿ ಶಿಕ್ಷಕಿಯಾಗಿ ತರಬೇತಿ ಕೇಂದ್ರವನ್ನು ನಡೆಸಿ, ಜೊತೆಗೆ ಉದ್ಯಮಿಯಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಕೆಲಸವನ್ನು ನಿರ್ವಹಿಸಿ, ಸಾಮಾಜಿಕ ಕೆಲಸಗಳಲ್ಲಿ ಕೂಡ ಭಾಗವಹಿಸಿ ಇವತ್ತು sullia ತಾಲೂಕಿನ ಜನರಿಗೆ ಚಿರಪರಿಚಿತರಾಗಿರುವಂಥ ಹೆಸರು ರಜನಿ ಅಕ್ಕ. ನಮಸ್ತೆ.
ಹೌದು ಸರ್.
ಬಹುಶಃ ಇಲ್ಲಿಗೆ ಬರುವಾಗಲೇ ಮತ್ತು ಇದಕ್ಕಿಂತ ಈ ಹಿಂದೆ ಬಂದಾಗ ಕೂಡ ನಾನು ಗಮನಿಸ್ತಾ ಇದ್ದೆ, ತುಂಬ ಮಂದಿ ಇಲ್ಲಿ ತರಬೇತಿಯನ್ನು ಪಡೀತಾ ಇದ್ದಾರೆ, ಜೊತೆಗೆ ಸ್ವ ಉದ್ಯೋಗವನ್ನು ನಡೆಸ್ತಾ ಇದ್ದಾರೆ. ಹೀಗೆ ಅನೇಕ ಸಾವಿರ, ನಾನು ಈಗಾಗಲೇ ಹೇಳಿದೆ, ಐದು ಆರು ಸಾವಿರಕ್ಕಿಂತಲೂ ಅಧಿಕ ಮಂದಿಗೆ ನೀವು ತರಬೇತಿಯನ್ನು ನೀಡಿದ್ದೀರಿ. ಅದರ ಎಲ್ಲದರ ಕುರಿತು ಮಾತನಾಡೋಣ. ಮಾತನಾಡೋದಕ್ಕಿಂತ ಮೊದಲು ತಮ್ಮ ಬಾಲ್ಯ ಮತ್ತು ಮನೆಯ ಬಗ್ಗೆ ಹೇಳಿ.
ನಾನು ನನ್ನಪ್ಪನಿಗೆ ಒಬ್ಬಳೇ ಮಗಳು, ಒಬ್ಬ ತಮ್ಮ ಇದ್ದಾನೆ.
ಹ್ಞೂ ಹ್ಞೂ
ನನ್ನ ಪಪ್ಪ ಟೈಲರ್.
ಹ್ಞೂ ನಿಮ್ಮ ಪರಂಪರೆಯ ಒಂದು ಟೈಲರ್.
ನಾನು ಟೈಲರ್ ಟೈಲರ್ ಮನೆ ಕಾಸರಗೋಡಲ್ಲಿ.
ಹ್ಞೂ ಎಲ್ಲಿ ಮನೆಯಲ್ಲಿ? ತವರು ಮನೆ? ಹ್ಞೂ
ಕಾಸರಗೋಡು ಅಂದರೆ ಈಗ ನಾವು ಬದಿಯಡ್ಕದಲ್ಲಿದ್ದೀವಿ.
ಹ್ಞೂ
ಬದಿಯಡ್ಕದಲ್ಲಿ ಫೇಮಸ್ ಟೈಲರ್ ಆಗಿದ್ದರು ಪಪ್ಪ ನಂದು, ನಾಯಕ್ಸ್ ಟೈಲರ್ ಅಂತಲೇ ಪ್ರಸಿದ್ಧ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾನು ಪಪ್ಪನ ಜೊತೆ ಸಣ್ಣದಿರುವಾಗನೇ ಎಲ್ಲ ಹೋಗಿ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಕಲಿತೆ.
ಹ್ಞೂ ಹ್ಞೂ ಎಷ್ಟನೇ ವಯಸ್ಸಲ್ಲಿ ನೀವು ಕಲ್ತದ್ದು ಟೈಲರಿಂಗ್?
ಇದೀಗ ನನಗೊಂದು ನನ್ನ ಜೀವನದಲ್ಲಿ ಒಂದು ಸಾಧಾರಣ ಒಂದು ಫಿಫ್ತ್ ಸ್ಟ್ಯಾಂಡರ್ಡಿಂದ ಪಪ್ಪನ ಜೊತೆ ಹೋಗ್ತಾ ಕಲಿತಾ ಇದ್ದೆ.
ಹ್ಞೂ ಹ್ಞೂ
ಹಾಗೆ ಕಲಿತಾ ಕಲಿತಾ ನನಗೆ ಇದರ ಮೇಲೆ ತುಂಬ ಇಂಟ್ರೆಸ್ಟ್ ಬಂತು, ನನಗೆ ಇದೇ ಆಗ್ಬೋದು ಅಂತೇಳಿ.
ಹ್ಞೂ
ಹಾಗೆ ಮತ್ತು ಪುತ್ತೂರಲ್ಲಿ ಸ್ವಲ್ಪ ಮಾವನ ಮನೆಯಲ್ಲಿದ್ದೆ. ಅಲ್ಲಿ ಸ್ವಲ್ಪ ಮಕ್ಕಳಿಗೆಲ್ಲ ಸ್ವಲ್ಪ ಮನೆಯಲ್ಲಿ ತರಬೇತಿಯನ್ನು ಕೊಟ್ಟು ಸ್ಟಿಚಿಂಗ್ ಎಲ್ಲ ಮಾಡ್ತಾ ಇದ್ದೆ.
ಹ್ಞೂ
ಹಾಗೆ ಮತ್ತೆ ಮದುವೆಯಾಗಿ sullia ಕ್ಕೆ ಬಂದು
ಯಾವಾಗ ಬಂದ್ರಿ ಮದುವೆಯಾಗಿ?
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆಯಾಗಿ ಬಂದೆ.
ಹ್ಞೂ ಹ್ಞೂ
ಎರಡು ಸಾವಿರ ಇಸ್ವಿಯಲ್ಲಿ ನಾನು ಮನೆಯಲ್ಲೇ ಒಂದು ಸಣ್ಣ ಕಟಿಂಗ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿದೆ.
ಹ್ಞೂ ಎಲ್ಲಿ ಮನೆ ಇತ್ತು?
ಒಂದು ಮೂವತ್ತು ಮಕ್ಕಳು. ಮನೆ ಬಳಿಯ ಮಜ್ಜಲಲ್ಲಿ ಮಾಜಿ ಶಾಸಕರು ಸುಬ್ಬಯ್ಯ ನಾಯ್ಕರ ಇಲ್ಲಿ, ಅವರೀಗ ತೀರ್ಕೊಂಡಿದ್ದಾರೆ.
ಹ್ಞೂ ಸರಿ. ಹ್ಞೂ
ಅಲ್ಲಿ ನಾನು ಮನೆಯಲ್ಲೇ ಒಂದು ಮಿಷನ್ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೆ.
ಒಂದು ಮಿಷನ್ನಿಂದ ಆರಂಭಗೊಂಡ ನಿಮ್ಮ ಈ ಒಂದು ತರಗತಿಯನ್ನು ನೀಡುವಂಥ, ಈಗ ಎಷ್ಟು ಮಿಷನ್ ಇದೆ?
ಆರಂಭ ಜರ್ ಜರ್ನಿ ಹೌದು ಹೌದು. ಈಗ ಹದಿನೈದು ಮಿಷನ್ ಇದೆ, ಹದಿನೇಳು ಹದಿನಾರು ಮಿಷನ್ ಇದೆ.
ಹದಿನೈದು ಮಿಷನ್ ಇದೆ. ಆರಂಭದಲ್ಲಿ ಎಷ್ಟು ಜನ ಬರ್ತಾ ಇದ್ರು ಕಲೀಲಿಕ್ಕೆ?
ಮನೆಯಲ್ಲಿರುವಾಗ ಮೂವತ್ತು ಮಕ್ಕಳು ಬರ್ತಿದ್ರು.
ಹ್ಞೂ
ಆಮೇಲೆ ನನಗೆ ನಗರ ಪಂಚಾಯತಲ್ಲಿ ಜಾಬ್ ಆಯಿತು, ಹೊಲಿಗೆ ತರಬೇತಿ ಶಿಕ್ಷಕಿಯಾಗಿ.
ಹ್ಞೂ
ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಯ್ತು. ಫಸ್ಟಿಗೆ ನಾನು ಮಾನಸ ಮಹಿಳಾ ಮಂಡಲ ಜಟ್ಟಿಪ್ಪಳ್ಳ, ಅಲ್ಲಿ ನಾನು ಫಸ್ಟಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆಯಾಗಿ ಒಂದು ನಾಲ್ಕು ತಿಂಗಳಲ್ಲಿ ಮಾನಸ ಮಹಿಳಾ ಮಂಡಲದಲ್ಲಿ ಶಿಕ್ಷಕಿಯಾಗಿ ತರಬೇತಿಯನ್ನು, ಹಾಗೆ ಚಂದ್ರಾಕ್ಷಿ ಮೇಡಮ್ ಅವರು ಅಧ್ಯಕ್ಷೆಯಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೆ ಹೊರಗಡೆ ಬರುವಂಥ ಒಂದು ಅವಕಾಶವನ್ನು ಅವರು ಕಲ್ಪಿಸಿಕೊಟ್ರು. ಅಲ್ಲಿಂದ ನನ್ನ ಜರ್ನಿ sullia ದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ನಗರ ಪಂಚಾಯತಲ್ಲಿ ವರ್ಕ್ ಮಾಡಿದೆ.
ಹ್ಞೂ
ಆಮೇಲೆ ಸ್ವಂತ ಎಸ್ ಡಿ ಬೂತ್ ಇಟ್ಕೊಂಡು ಒಂದು ಮಿಷನಲ್ಲಿ ಮಗುವನ್ನು ಕೂಡ ಜೊತೆಗೆ ಕರ್ಕೊಂಡು ಹಾಗೆ ಮಾಡಿದೆ.
ಹ್ಞೂ
ಮತ್ತೊಂದು ಏಳು ವರ್ಷ ಏಳು ವರ್ಷಗಳ ಕಾಲ ನಾನು ನಗರ ಪಂಚಾಯತಲ್ಲಿ ಕೆಲಸ ಮಾಡಿದ್ದೇನೆ. ಅಲ್ಲಿಂದ ಮತ್ತೆ ನನಗೆ ಒಂದು ಸ್ವಂತ ಮಾಡುವ ಅಂತಾಯಿತು. ಹಾಗೆ ನಾನು ಗಾಂಧಿನಗರ ಆಲಿಟಿಟರ್ನಲ್ಲಿ ಒಂದು ಸಣ್ಣ ಶಾಪನ್ನು ಓಪನ್ ಮಾಡಿದೆ. ಆಮೇಲೆ ಅದು ಮಕ್ಕಳು ತುಂಬಾ ಜಾಸ್ತಿ ಇದ್ದರು, ಹಾಗೆ ಸ್ಥಳಾವಕಾಶ ಕೊರತೆ ಇತ್ತು. ಹಾಗೆ ನಾನು ದೊಡ್ಡ ಅಂಗಡಿ ಮಾಡುವ ಅಂತ ಕೆಳಗಡೆ ಕೆಳಗಡೆ ಬಂದು ಈಗ ನಾನು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೇನೆ. ಸಾಧಾರಣ ಒಂದು ಇಪ್ಪತ್ತೈದು ವರ್ಷ ನನ್ನ ಸರ್ವೀಸು sullia ದಲ್ಲಿದೆ.
ಸರಿ.
ಸುಮಾರೊಂದು ಸುಮಾರು ಮಕ್ಕಳಿಗೆ ಒಂದು
ಆದರೆ ಒಂದು ಕಾಲು ಶತಮಾನದ ತಮ್ಮ ಈ ಹೊಲಿಗೆ ತರಬೇತಿಯ ಶಿಕ್ಷಕಿಯಾಗಿ ಈ ಹೊತ್ತು ನೀವೇ ಹೇಳ್ತಾ ಇದ್ದ ಹಾಗೆ ಸುಮಾರು ಐದು ಆರು ಸಾವಿರಕ್ಕಿಂತಲೂ ಜಾಸ್ತಿ ಅಲ್ವಾ?
ಶಿಕ್ಷಕಿಯಾಗಿ ಹೆಚ್ಚು ಹೆಚ್ಚಿದೆ.
ಹೆಚ್ಚು. ಈಗ ಇರುವಂಥ ಈ ಕಲರ್ ಗಾರ್ಮೆಂಟ್ಸಲ್ಲಿ ಏನೆಂತ ಏನೆಲ್ಲ ತರಗತಿಯನ್ನು ಹೇಳಿಕೊಡ್ಲಾಗುತ್ತೆ?
ಫಸ್ಟಿಗೆ ನಾನು ಇಲ್ಲಿ ಕ್ಲಾಸಿಗೆ ಬರುವಾಗ ಏನು ಗೊತ್ತಿಲ್ಲದವರಿಗೆ ನಾನು ಬೇಸಿಕಲ್ಲಿ ಹೆಮ್ಮಿಂಗ್ ಒಂದು ಇಪ್ಪತ್ತು ಇಪ್ಪತ್ತೈದು ಐಟಮ್ಸ್ ಹೆಮ್ಮಿಂಗ್ಸನ್ನು ಹೇಳಿಕೊಡ್ತೇನೆ.
ಹ್ಞೂ
ಅದಂದರೆ ಐ ಮಕ್ಕಳದ್ದು ಐದು ಬೆರಳು ಹತ್ತು ಬೆರಳು ಕೂಡ ಒಂದು ಆ್ಯಕ್ಟಿವ್ ಆಗಬೇಕು, ಅವರ ಕಟ್ಟಿಂಗ್ ಚೆನ್ನಾಗಿ ಬರಬೇಕು, ಆಮೇಲೆ ಹೆಮ್ಮಿಂಗ್ ಎಲ್ಲ ಚೆನ್ನಾಗಿ ಬರಬೇಕು ಅಂತೇಳಿ ಹೆಮ್ಮಿಂಗ್ ಹೇಳಿಕೊಡ್ತೇನೆ.
ಹ್ಞೂ ಹ್ಞೂ
ಬೇಸಿಕ್ ನಾನು ಇಲ್ಲಿಂದ ಬೇಸಿಕ್ಕಿಂದನೇ ಹೇಳಿಕೊಡ್ತೇನೆ.
ಹ್ಞೂ
ಈಗ ಸ್ವಲ್ಪ ಸ್ವಲ್ಪ ಕಲ್ತವರು ಕೂಡ ಬರ್ತಾರೆ, ಅವರಿಗೆ ನನಗೆ ಮ ಹೇಳಿಕೊಡೋದಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ.
ಹ್ಞೂ
ಆಗ ಅವರಿಗೆ ಏನು ಬೇಕು ಅವ್ರು ಎಲ್ಲಿಂದ ಕಲಿತಾರೆ ಅಲ್ಲಿಂದ ನಾನು ಇದು ಮಾಡ್ತೇನೆ. ಅದಕ್ಕೆ ಈಗ ಇದೇ ಥರ ಕಲಿಬೇಕು ಅಂತ ಕಂಪಲ್ಸರಿ ಮಾಡಲಿಲ್ಲ, ಅಂದರೆ ಮಾಡಿದರೆ ಕಲಿಯಲಿಕ್ಕೆ ಇಂಟ್ರೆಸ್ಟ್ ಇದ್ದವರಿಗೆ ಪ್ರಾಬ್ಲಮ್ ಆಗ್ತದೆ.
ಹ್ಞೂ ಹ್ಞೂ
ಹಾಗೆ ಮತ್ತು ಅದೇ ಪೇಪರ್ ಕಟ್ಟಿಂಗ್, ಹೆಮ್ಮಿಂಗ್ ಆದ ಮೇಲೆ ಪೇಪರ್ ಕಟ್ಟಿಂಗ್ ಹೇಳಿಕೊಡ್ತೇನೆ, ಆಮೇಲೆ ನೋಟ್ಸ್ ಕೊಡ್ತೇನೆ, ಥಿಯರಿ ಕ್ಲಾಸ್ ಮಾಡ್ತೇನೆ, ಪ್ರಾಕ್ಟಿಕಲ್ ಸಹ ಮಾಡ್ತೇನೆ, ಎಲ್ಲ ಮಾಡಿಕೊಂಡು
ಹ್ಞೂ ಈ ಹೊಲಿಗೆ ತರಗತಿಯ ಜೊತೆ ಇನ್ನೇನು ಬಹುಶಃ ಎಂಬ್ರಾಯ್ಡ್ರಿ ಇರ್ಬೋದು.
ಎಂಬ್ರಾಯ್ಡ್ರಿ ಹೇಳಿಕೊಡ್ತೇನೆ, ಗ್ಲಾಸ್ ಪೇಂಟಿಂಗ್, ಮೆಹಂದಿ, ಮತ್ತು ಸ್ಯಾರಿಗಳಿಗೆ ಡಿಸೈನ್ ಡಿಸೈನ್ ಎಲ್ಲ ಬಿಡಿಸೋದು ಹೇಳಿಕೊಡ್ತೇನೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ಫಾ ಸ್ಯಾರಿಗೆ ಫಾಲ್, ಕುಚ್ಚು, A to Z ladies, kids, gents ಎಲ್ಲವನ್ನೂ ಹೇಳಿಕೊಡ್ತೇನೆ ಟೈಲರಿಂಗಲ್ಲಿ.
ಹ್ಞೂ ಹ್ಞೂ
ಮತ್ತು ಎಕ್ಸ್ಟ್ರಾ ಪಿಲ್ಲೋ ಮಾಡೋದು, ಡಿಸೈನ್ ಪಿಲ್ಲೋ ಮಾಡೋದು, ಮತ್ತು ಡ್ರೀಮ್ ಕ್ಯಾಚರ್ ಮಾಡೋದು, ಅದು ಮಾಡಿ ನಾನು ಸೇಲ್ ಮಾಡ್ತೇನೆ.
ಹ್ಞೂ
ನನ್ನ ಸ್ಟೂಡೆಂಟ್ಗಳು ಕೂಡ ಮಾಡ್ತಾರೆ. ಹಾಗೆ ಮತ್ತು ಟೈಮ್ ಇದ್ದಾಗ ನಾನು ಹೊರಗಡೆ ಸಂಪನ್ಮೂಲ ವ್ಯಕ್ತಿಯಾಗಿ ಎನ್ ಎಮ್ ಸಿ ಇರ್ಬೋದು, ಅಥವಾ ಕೆಲವು ಮಹಿಳಾ ಮಂಡಲಗಳಿರ್ಬೋದು, ಧರ್ಮಸ್ಥಳ ಸಂಘ ಇರ್ಬೋದು, ಆಮೇಲೆ ಇದು ಆತ್ಮನಿರ್ಭರ ಭಾರತದಲ್ಲಿ ಒಂದು ನಾಲ್ಕು ಕಡೆ ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗಿದ್ದೇನೆ. ಹಾಗೆ ಮಾಡ್ತಾ ಇದ್ದೇನೆ.
ಸರಿ ಸರಿ. ರಜನಿ ಮೇಡಮ್, ಬಹುಶಃ ಕಾಲ ಬದಲಾಗಿದೆ, ಇವತ್ತು ಎಲ್ಲದಕ್ಕೂ ಕೂಡ ಆಧುನಿಕ ಆವಿಷ್ಕಾರಗಳು ಕೂಡ ಇದೆ. ಬಹುಶಃ ನೀವು ಇಪ್ಪತ್ತೈದು ವರ್ಷದ ಹಿಂದೆ ಏನೋ ಈ ಟೈಲರಿಂಗ್ ಮಾಡುವಾಗ ಇಂಥ ಆವಿಷ್ಕಾರಗಳಿರಲಿಲ್ಲ, ಇವತ್ತು ಎಲ್ಲದಕ್ಕೂ ಮೆಷಿನ್ಗಳು ಬಂದಿವೆ. ಹಾ ಆಗಿನ ನಿಮ್ಮ ಈ ಟೈಲರಿಂಗ್ ವೃತ್ತಿ ಮತ್ತು ಈಗಿನ ಒಂದಷ್ಟು ಫ್ಲ್ಯಾಶ್ ಬ್ಯಾಕ್ ನೋಡುವುದಾದರೆ?
ತುಂಬ ವ್ಯತ್ಯಾಸ ಇದೆ ಸರ್.
ಹ್ಞೂ
ಅವಾಗ ನಾವು ಕರೆಂಟಿದೇನು ಇರ್ ಇರ್ತಿರಲಿಲ್ಲ, ಮಿಷನ್ ಮಾತ್ರ ಇತ್ತು.
ಹ್ಞೂ
ಈಗ ಕಟ್ಟಿಂಗಿಗೆ ಮಿಷನ್ ಇದೆ, ಬಟನ್ ಹಾಕಲಿಕ್ಕೆ ಮಿಷನ್ ಇದೆ, ಹೆಮ್ಮಿಂಗ್ ಮಾಡಲಿಕ್ಕೆ, ಫಾಲ್ ಇಡಲಿಕ್ಕೆ ಎಲ್ಲದಕ್ಕೂ ಮಿಷನ್ ಇದೆ.
ಹ್ಞೂ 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 ಏನೆಲ್ಲ ಸ್ಟಿಚ್ ಮಾಡ್ತೀರಿ ನೀವು ಇಲ್ಲಿ?
ಹಾಂ, ಲೇಡೀಸ್, ಜೆಂಟ್ಸ್, ಕಿಡ್ಸ್ ಎಲ್ಲ ಮಾಡ್ತೇನೆ. ಮತ್ತು ಸ್ಕೂಲ್ ಯೂನಿಫಾರ್ಮ್ ಹೋಲ್ಸೇಲಲ್ಲಿ ಸ್ಟಿಚ್ ಮಾಡ್ತೇನೆ. ಡ್ಯಾನ್ಸ್ ಕ್ಲಾಸ್ ಇದು ಕಾಸ್ಟ್ಯೂಮ್ ಡಿಸೈನರ್ ಮಾಡ್ತೇನೆ. ಇಲ್ಲಿ sullia ದಲ್ಲಿ ಒಂದು ನಾಲ್ಕು ಡ್ಯಾನ್ಸ್ ಕ್ಲಾಸ್ ಇದೆ, ಬೆಳ್ಳಾರೆ, ಸುಬ್ರಹ್ಮಣ್ಯ, ಮಡಿಕೇರಿ ಡ್ಯಾನ್ಸ್ ಕ್ಲಾಸ್ ಇದು ಕಾಸ್ಟ್ಯೂಮ್ ಸ್ಟಿಚ್ ಮಾಡ್ತೇನೆ.
ಹ್ಞೂ ಹ್ಞೂ ಬಹುಶಃ ಜೊತೆಗೆ ಈಗಾಗಲೇ ಹೇಳಿದೆ, ಅನೇಕ ಸಾವಿರ ಶಿಷ್ಯರಿಗೆ ನೀವು ಗುರುವಾಗಿದ್ದೀರಿ. ಅವರೆಲ್ಲ ಈಗ ಸ್ವಂತ ಅವರ ಗಾರ್ಮೆಂಟ್ಸ್ ಇರ್ಬೋದು ಅಥವಾ ತರಬೇತಿ ಕೇಂದ್ರ ಇರ್ಬೋದು, ಟೈಲರಿಂಗ್ ಶಾಪ್ ಇರ್ಬೋದು, ಇದೆಲ್ಲವನ್ನು ಮಾಡ್ತಾ ಸ್ವಉದ್ಯೋಗ ನಡೆಸ್ತಾ ಇದ್ದಾರಾ?
ನಡೆಸ್ತಾ ಇದ್ದಾರೆ.
ಹ್ಞೂ
ಈಗಾಗಲೇ ಒಬ್ಳು ಬಂದಿದ್ದಾಳೆ, ಶಾಪ್ ಹಾಕಿದ್ದಾಳೆ ಅವಳು.
ಹ್ಞೂ ಹ್ಞೂ
ಮತ್ತೊಬ್ಳು ಜಾಲ್ಸೂರಲ್ಲಿ ಹಾಕಿದ್ದಾಳೆ.
ಹ್ಞೂ
ಇನ್ನು ಕೆಲವರು ಕೆಲವು ಬೆಂಗಳೂರಲ್ಲಿ ಗಾರ್ಮೆಂಟ್ಸಲ್ಲಿ ಸೇರಿಕೊಂಡಿದ್ದಾರೆ, ಕೆಲವರು ಮನೆಯಲ್ಲೇ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಮುಸ್ಲಿಮ್ಸ್ ಮಕ್ಕಳೆಲ್ಲ ಮನೆಯಲ್ಲಿ ಮಾಡ್ತಾ ಇದ್ದಾರೆ.
ಓಕೆ. ಅದರ ಜೊತೆಗೆ ತಮ್ಮ ಫ್ಯಾಮಿಲಿ, ಮಕ್ಕಳ ಬಗ್ಗೆ.
ನನಗೆ ಒಬ್ಬ ಮಗ, ಒಂದು ಮಗಳು.
ಹ್ಞೂ ಹ್ಞೂ
ಮಗ ಬೆಂಗಳೂರಲ್ಲಿ ಒಂದು ಕಂಪನಿಯಲ್ಲಿ ಜಾಬಿಗೆ ಸೇರಿಕೊಂಡಿದ್ದಾನೆ.
ಹ್ಞೂ
ಮಗಳು ಬಿ ಸಿ ಎ ಮಾಡ್ತಿದ್ದಾಳೆ, ಫಿಲೋಮಿನದಲ್ಲಿ, ಪುತ್ತೂರಲ್ಲಿ ಫಿಲೋಮಿನದಲ್ಲಿ ಬಿ ಸಿ ಎ ಮಾಡ್ತಿದ್ದಾಳೆ.
ರಜನಿಕ, ಬಹುಶಃ ಈ ಮಹಿಳೆ ಅಬಲೆ ಎಲ್ಲ ಸಬಲೆ ಅಂತ ಇವತ್ತು ಮಾತಿದೆ, ಅದು ಅಕ್ಷರಶಃ ನೀವು ನಿರೂಪಿಸ್ತಾ ಇದ್ದೀರಿ. ಬಹುಶಃ ಇಂಥ ಸಂದರ್ಭಗಳಲ್ಲಿ ಅಂಥ ಅನೇಕ ಮಹಿಳೆಯರು, ಹತಾಶರಾಗಿರುವಂತಹ ಮಹಿಳೆಯರು ಇರ್ತಾರೆ, ಬದುಕಿನಲ್ಲಿ ಸವಾಲನ್ನು ಎದುರಿಸ್ತಾ ಹೇಗೆ ಬದುಕಬೇಕು ಎನ್ನುವಂತಹ ತಿಳಿಯದಿರುವಂತಹ ಅನೇಕ ಮಹಿಳೆಯರು ಇರ್ತಾರೆ. ಅವರಿಗೆಲ್ಲ ನೀವೊಂದು ಉತ್ತರವಾಗಿದ್ದೀರಿ, ದಿಟ್ಟ ಪ್ರತ್ಯುತ್ತರವಾಗಿದ್ದೀರಿ. ಅಂಥ ಏನು ಕೈ ಸೋತಂತಹ ಆ ಮಹಿಳೆಯರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅವರಿಗೆ ಈಗ ಆ ಥರ ತುಂಬ ಬಂದಿದ್ದಾರೆ, ಕಣ್ಣೀರು ಇಟ್ಕೊಂಡು ಬರ್ತಾ ಇರ್ತಾರೆ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಧೈರ್ಯ ತುಂಬ್ತೇನೆ. ನಾನೇ ತುಂಬ ಸೋತು ಸೋತು ಬೆಂದು ಮೇಲೆ ಬಂದವಳು.
ಹ್ಞೂ ಹ್ಞೂ ನಿಮ್ಮ ವೈಯಕ್ತಿಕ ಅನುಭವಗಳನ್ನು ಕೂಡ ಹೇಳಿ ನಮ್ಮ ವೀಕ್ಷಕರು.
ಹಾಗೆ ಅವರ ಕಣ್ಣೀರು ನನಗೇನು ದೊಡ್ಡ ವಿಷಯ ಆಗೋದಿಲ್ಲ. ಹಾಂ, ತುಂಬ ಕಷ್ಟ ಬಂದಿದ್ದೀನಿ ನಾನು.
ಹ್ಞೂ
ಅವ ಇದು ಆ ಥರ ಹೆಣ್ಣು ಮಕ್ಕಳು ಯಾರು ಕಷ್ಟ ಬರಬಾರ್ದು ಅಂತೇಳಿ ನಾನೀಗ ಇಲ್ಲಿ ಬಂದ ಮಕ್ಕಳಿಗೆ ಕ್ಲಾ ಥಿಯರಿ ಕ್ಲಾಸ್ ಮಾಡ್ತಾ ಇರುವಾಗ ಅವರಿಗೊಂದು ಕೌನ್ಸಿಲಿಂಗ್ ಥರ ಹೇಳ್ತೇನೆ, ಈ ಥರ ಈ ಥರ ಇರ್ಬೋದು, ಯಾವುದಕ್ಕೂ ನಾವು ಹೆದರಬಾರ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಧೈರ್ಯ ಕೆಟ್ಟರೆ ನಮ್ಮ ಕೆಲಸ ಯಾವುದೂ ಆಗೋದಿಲ್ಲ.
ಹ್ಞೂ
ನಾವು ಧೈರ್ಯದಲ್ಲಿ ನಾವು ಏನು ಕಲ್ತಿದ್ದೇವೆ ಅದನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿಕೊಂಡು, ನಾವು ಶೇರ್ ಮಾಡಿಕೊಂಡು ಅವರಿಗೂ ನಾವು ಬೆಳೆಸ್ತಾ ಹೋದರೆ ನಾವು ಆಟೋಮೆಟಿಕ್ಕಾಗಿ ನಾವು ಬೆಳಿತೇವೆ.
ಹ್ಞೂ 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 ಓಕೆ.
ಹಾಗೆ
ಹೇಗೆ ಸಮಾಜ ಇದನ್ನು, ನಿಮ್ಮ ವೃತ್ತಿಯನ್ನು ಹೇಗೆ ಸ್ವೀಕಾರ ಮಾಡಿದೆ? ವಿಶೇಷವಾಗಿ sullia ನಿಮ್ಮನ್ನು ಹೇಗೆ ಬರಮಾಡಿಕೊಂಡಿದೆ?
ಅಂದರೆ sullia ದಲ್ಲಿ ನಾನು ಎಲ್ಲ ಜನರುಗಳು ನನ್ನ ನನ್ನೊಟ್ಟಿಗೆ ತುಂಬ ಪ್ರೀತಿಯಲ್ಲಿದ್ದಾರೆ.
ಹ್ಞೂ
ಹಾಗೆ ಎಲ್ಲ ಈ ಮಹಿಳಾ ಮಂಡಲ, ಧರ್ಮಸ್ಥಳ ಸಂಘ ಈ ಥರ ಹೋಗ್ತಾ ಹೋಗ್ತಾ ಇರುವಾಗ ಕ್ಲಾಸಿಗೆ ಒಂದು ಒಂದೆರಡು ದಿನದ ಕ್ಲಾಸ್ ಆ ಥರ ಕ್ಲಾಸ್ ಕೊಟ್ಟಾಗ ಪರಿಚಯ ಆಯಿತು ಎಲ್ರದ್ದು.
ಹ್ಞೂ ಹ್ಞೂ
ಆವಾಗ ನನ್ನ ಕಷ್ಟಗಳನ್ನು ಅವರೆಲ್ಲ ಕಣ್ಣಾರೆ ನೋಡ್ತಾ ಇರ್ತಾರೆ.
ಹ್ಞೂ
ಆವಾಗ ನಾನು ನನ್ನ ನನ್ನ ಪಾಡಿಗೆ ನಾನು ನಾನು ಏನು ಮಾಡಬೇಕು ಅದನ್ನು ನಾನು ಮಾಡ್ತಾ ಹೋಗ್ತೇನೆ, ಅದನ್ನು ಜನಗಳು ಗಮ್ ಗಮನಿಸ್ತಾರೆ.
ಹ್ಞೂ
ಈಗ ನನಗೆ ಇನ್ನರ್ವಿಲ್ ಆಗಿರ್ಬೋದು ಅಥವಾ ಮರಾಠಿ ಸಂಘ ಇರ್ಬೋದು, ಮಹಿಳಾ ಮಂಡಲ, ಕೆಲವು ಕಡೆಗಳಿಗೆಲ್ಲ ನನ್ನ ನನ್ನನ್ನು ಗೊತ್ತಿರುವವರು ನನ್ನ ಬಗ್ಗೆ ಎಲ್ಲ ನೋಡಿಕೊಂಡು ನನ್ನ ಬಗ್ಗೆ ಗೊತ್ತಿರುವವರು ನನಗೆ ಸನ್ಮಾನ ಕೂಡ ಮಾಡಿದ್ದಾರೆ.
ಅನೇಕ ಕಡೆ ಸನ್ಮಾನ ಕೂಡ ಆಗಿರಬೇಕಲ್ಲ, ಎಲ್ಲೆಲ್ಲಾಗಿದೆ?
ಸನ್ಮಾನಗಳಾಗಿದೆ. ಡಿಸ್ಟಿಕ್ ಲೆವೆಲಲ್ಲಿ ಮಹಿಳಾ ಮಂಡಲದ ಡಿಸ್ಟಿಕ್ ಲೆವೆಲಲ್ಲಿ ಮಂಗಳೂರಲ್ಲಿ ಟೌನ್ ಹಾಲಲ್ಲಿ ಆಗಿದೆ.
ಹ್ಞೂ
ಆಮೇಲೆ ಇನ್ನರ್ವಿಲ್ ಇನ್ನರ್ವಿಲ್ ಮತ್ತು ರೋಟರಿ ಕ್ಲಬ್ಬು ಜೊತೆಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಮಾ ಇದು ಮಹಿಳಾ ಮಂಡಲ, ಮತ್ತು ಮೈತ್ರಿ ಮಹಿಳಾ ಮಂಡಲ ಜಯನಗರ, ಹಾಗೆ ತುಂಬ ಕಡೆಯಲ್ಲಿ ಮಾಡಿದ್ದಾರೆ.
ಓಕೆ. ಹೇಗೆ ಈ ಫ್ಯಾಮಿಲಿ ಬದುಕು ಮತ್ತು ನಿಮ್ಮ ವೃತ್ತಿ ಬದುಕನ್ನು ಹೇಗೆ ಸಮೀಕರಿಸ್ತಾ ಇದ್ದೀರಿ?
ನಾನು ಫ್ಯಾಮಿಲಿ ಬದುಕಿಗಿಂತ ನನ್ನ ವೃತ್ತಿ ಬದುಕನ್ನು ನಾನು ತುಂಬ ಇಷ್ಟಪಡ್ತೇನೆ.
ಹ್ಞೂ
ಯಾಕಂದರೆ ನಾನು ಇದರಲ್ಲಿ ನನ್ನ ಎಲ್ಲ ಕಷ್ಟಗಳ ನೋವುಗಳನ್ನು ಎಲ್ಲ ನಾನು
ವೃತ್ತಿಯಲ್ಲೇ ಇಲ್ಲಿ ಮರಿ.
ವೃತ್ತಿಯಲ್ಲೇ ಇದು ಸಾಲ್ವ್ ಮಾಡ್ಕೊಂಡೇನೆ.
ಹ್ಞೂ ಹ್ಞೂ
ಅದಕ್ಕಿಂತಲೂ ಖುಷಿ ಏನಂದರೆ ನನಗೆ ನನ್ನಿಂದಾಗಿ ಹಲವಾರು ಹೆಣ್ಮಕ್ಕಳು ಅವರ ಮನೆಯಲ್ಲಿ
ಹ್ಞೂ
ಅವರ ಸ್ವಂತ ಜೀವನದಲ್ಲಿ ನನ್ನನ್ನೇ ನೆನೆಸಿಕೊಂಡು ಅವರ ಮನೆ ಕೂಡ ಬೆಳಗುತ್ತಾ ಇದ್ದಾರೆ. ಅದು ತುಂಬ ಖುಷಿ ಆಗ್ತದೆ.
ಓಕೆ.
ಮಕ್ಕಳು ಶಾಪ್ ಮಾಡಿದ್ದಾರೆ, ಶಾಪ್ ಮಾಡಿದವಳು ಒಬ್ಳು ಬಂದಿದ್ದಾಳೆ ಇಲ್ಲಿ ಆಲ್ರೆಡಿ ಶಾಪ್ ಮಾಡಿ.
ಹ್ಞೂ ಸರಿ. ಹ್ಞೂ ಗ್ರಾಹಕರು ಗ್ರಾಹಕರ ಪ್ರತಿಕ್ರಿಯೆ ಏನು?
ಗ್ರಾಹಕರು ಪರವಾಗಿಲ್ಲ, ನನಗೆ ಪರ್ಮನೆಂಟ್ ಬರುವ ಕಸ್ಟಮರ್ಗಳೇ ಬರ್ತಾ ಇದ್ದಾರೆ. ಒಂದ್ಸಲ ಬಂದವರು ಪುನಃ ಬರದೇ ಇರುವವರು ಯಾರಿಲ್ಲ. ಫೋನ್ ಮಾಡಿ ಬರ್ತಾರೆ, ನಾನು ಇಲ್ಲ ಅಂದರೂ ಇರುವಾಗ ಫೋನ್ ಮಾಡಿ ಬರ್ತಾರೆ. ನನಗೆ ಕಸ್ಟಮರ್ದಲ್ಲಿ ಸಾಲ ಹೋಗೋದಾಗಲಿ ಅಥವಾ ಕಸ್ಟಮರ್ದು ಕಿರಿಕಿರಿ ಆಗಲಿ ಅದು ಯಾವುದು ನನಗೆ ಇದುವರೆಗೆ ಬರಲಿಲ್ಲ. ಬರುವಾಗೆ ನಾನು ಬರದಾಗೆ ನಾನು ಆದಷ್ಟು ಮೇಂಟೈನ್ ಮಾಡಿ ನೋಡ್ಕೊಳ್ತೇನೆ.
ಓಕೆ ಮೇಡಮ್, ಬಹುಶಃ ಬದುಕಿನ ಶೂನ್ಯದಿಂದ ನೀವು ಎತ್ತರಕ್ಕೆ ಬೆಳೆದವರು. ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ಬಹುಶಃ ಈ ಪಯಣವನ್ನು ಒಮ್ಮೆ ನೆನಪಿಸಿಕೊಳ್ಳುವುದಾದರೆ.
ನೆನಪಿಸ್ಕೊಂಡ್ರೆ ನನಗೆ ಅಳು ಬರ್ತದೆ ಸರ್, ನೆನಪಿಸ್ಕೊಳ್ಳಿಕ್ಕೆ ಆಗ್ತಾನೇ ಇಲ್ಲ.
ಹ್ಞೂ
ಯಾಕೆಂದರೆ ಮದುವೆಯಾಗಿ ಬಂದು ಸ್ವಲ್ಪ ಟೈಮಲ್ಲೇ ನಾವು ತುಂಬ ಲಾಸಲ್ಲಿ ಬಿದ್ವಿ.
ಹ್ಞೂ
ನನ್ನ ನಮ್ಮ ಯಜಮಾನರಿಗೆ ಕಾಯಿಲೆಯಲ್ಲಿ ಬಿದ್ದು ತುಂಬ ಲಾಸ್ ಆದ್ವಿ ನಾವು.
ಹ್ಞೂ
ಮದ್ದು ಮಾಡಲಿಕ್ಕೂ ಸಹ ತುಂಬ ಕಷ್ಟ ಆಗ್ತಿತ್ತು. ಆದರೂ ನನ್ನ ಪರ್ಸನಲ್ ಸೇವಿಂಗ್ಸಿಂದ ನನ್ನ ಗಂಡನನ್ನು ಬಚಾವ್ ಮಾಡಿಕೊಂಡು ಬಂದೆ. ಲಾಸ್ಟ್ ಟೈಮ್ ಅವರನ್ನು ಏನು ಮಾಡಿದರೂ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ ನನಗೆ.
ಹ್ಞೂ ಹ್ಞೂ
ಮಕ್ಕಳು ಕೂಡ ಸಣ್ಣವರಿದ್ದರು. ಏನಿಲ್ಲದರೂ ಮಕ್ಕಳಿಗೊಂದು ಒಳ್ಳೆ ಎಜುಕೇಷನ್ ಕೊಡಬೇಕು ಅಂತೇಳಿ ಕಷ್ಟಪಟ್ಟು ನನ್ನ ಫ್ರೆಂಡ್ಸ್ಗಳು ನನ್ನನ್ನು ಕೈ ಬಿಡಲಿಲ್ಲ.
ಹ್ಞೂ ಹ್ಞೂ
ಅಂಜಲಿ ಭಟ್ ಅಂತೇಳಿ ಒಬ್ಬರು ನಂದು ಕ್ಲೋಸ್ ಫ್ರೆಂಡ್ ಇದ್ದಾರೆ, ಮತ್ತೊಂದು ಜಯ ಜೆ ಕೆ ರೈ ಅಂತೇಳಿ. ಅವರಿಬ್ಬರು ನನಗೆ ಬೆನ್ನೆಲುಬಾಗಿದ್ದರು. ಇವಾಗಲೂ ನನ್ನ ಜೊತೆ ಇದ್ದಾರೆ. ನನ್ನ ಹತ್ರ ಇರುವಾಗಲೂ ಇಲ್ಲಿ ಇಲ್ಲದಿರುವಾಗಲೂ ಎನಿ ಟೈಮ್ ನನಗೆ ಬೆನ್ನು ತಟ್ಟಿ ಧೈರ್ಯ ತುಂಬಿದವರು ಜಯ ಜೆ ಕೆ ರೈ ಅವರು,
ಓಕೆ. ಶಂಥ ಅವರ ಶಿಷ್ಯ ಅಲ್ವಾ ನಿಮ್ಮ?
ನನ್ನ ಶಿಷ್ಯ,
ಸರಿ, ಅಂಥವರ ಸಹಕಾರದಿಂದ ಇವತ್ತು ಒಳ್ಳೆಯ ಹೆಸರನ್ನು ಗಳಿಸಿದ್ದೀರಿ. ನೂರಾರು ಸಾವಿರಾರು ಶಿಷ್ಯರನ್ನು ಸಂಪಾದಿಸಿಕೊಂಡಿದ್ದೀರಿ. ನೆಬೀಸಾ ಅವರಿದ್ದಾರೆ, ನಿಮ್ಮ ಪ್ರೀತಿಯ ಶಿಷ್ಯೆ.
ನನ್ನ ಪ್ರೀತಿಯ ಶಿಷ್ಯ. ಹೌದು.
ವೀಕ್ಷಕರೇ, ಈ ನೆಬೀಸಾ ಅವರ ಒಂದು ವಿಶೇಷ ಸಾಧನೆ ಇದೆ. ಆ ಸಾಧನೆ ಅಂತ ನಾನು ಇನ್ನೊಂದು ಸ್ಟೋರಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ನಿಮ್ಮ ಶಿಷ್ಯರ ಬಗ್ಗೆ ಹೇಳುವುದಾದರೆ.
ಶಿಷ್ಯರುಗಳದ್ದು ತುಂಬ ಒಳ್ಳೆಯ ಶಿಷ್ಯರು ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಫಸ್ಟಿಗೆ ನಾನು ಥಿಯರಿ ಕ್ಲಾಸ್ ಮಾಡುವಾಗ ಸ್ವಲ್ಪ ಜೋರೆಲ್ಲ ಮಾಡ್ತೇನೆ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ.
ಹ್ಞೂ
ಅವರ ಒಳ್ಳೆಯದಕ್ಕೆ ನಾನು ಹೇಳ್ತಿದ್ದೇನೆ ಅಂತ ಅವರು ಅರ್ಥ ಮಾಡ್ಕೊಳ್ತಾರೆ.
ಹ್ಞೂ
ಮತ್ತು ಫ್ರೆಂಡ್ಲಿ ಆಗಿರ್ತೇನೆ ನಾನು ಸ್ಟೂಡೆಂಟ್ಗಳ ಜೊತೆ. ಒಂದು ಜೋರು ಮೇಡಮ್ ಆಗಿ ಅಷ್ಟು ಇದು ಮಾಡಿಕೊಂಡಿರೋದಿಲ್ಲ, ಫ್ರೆಂಡ್ಲಿ ಆಗಿರ್ತೇನೆ. ಅದು ಆ ಥರ ಹೇಳಿಕೊಟ್ಟನೇ ಗೊತ್ತಾಗ್ತದೆ ಅವರಿಗೆ.
ಹ್ಞೂ ಓಕೆ, ಲೈಫಲ್ಲಿ ಏನು ಸಾಧನೆ ಮಾಡಬೇಕು ಅಂತ ಯಾವುದೋ ಒಂದು ಗಳಿಗೆಯಲ್ಲಿ ಕಷ್ಟದಲ್ಲಿದ್ದಾಗ ಏನು ಸಾಧನೆ ಮಾಡಬೇಕು ಅಂತ ಗುರಿಯನ್ನು ಇಟ್ಟುಕೊಂಡಿರ್ತೋ ಆ ಗುರಿಯೆಡೆಗೆ ಹೋಗ್ತಾ ಇರಿ ಹೋಗ್ತಾ ಇದ್ದೀರಿ ಅನ್ನುವಂತಹ ಒಂದು ಸಾರ್ಥಕ್ಯ ಭಾವ ಇದೆಯಾ?
ಇದೆ.
ಹ್ಞೂ
ಯಾಕಂದರೆ ನಂದು ನನಗೆ ಕಷ್ಟದಲ್ಲಿರುವಾಗ, ನನ್ನ ಗಂಡನನ್ನು ಹಾಸ್ಪಿಟಲಲ್ಲಿ ಇರುವಾಗ ಕೂಡ ನೋಡಲಿಕ್ಕೆ ಬರುವವರು ಆ ಮೊದಲು ನನ್ನ ಗಂಡನ ಜೊತೆ ಎಲ್ಲರೂ ಇದ್ದರು.
ಹ್ಞೂ ಹ್ಞೂ
ಈಗ ಯಾ ಆ ಪೇಷಂಟ್ ಆಗಿರುವಾಗ ಯಾರು ಇರಲಿಲ್ಲ, ಆಗ ನಾನೇ ಇದ್ದೆ.
ಹ್ಞೂ
ನನಗೆ ತುಂಬಾ ಕಷ್ಟ ಆಗ್ತಿತ್ತು ಅವರನ್ನು ಇದು ಮಾಡ್ಕೊಂಡು ಬರಲಿಕ್ಕೆ.
ಹ್ಞೂ
ಆವಾಗ ನನಗೆ ಕೈಯಲ್ಲಿ ಹಣ ಇಲ್ಲ, ನೆಂಟರುಗಳು ಅವರು ಇವರು ಫ್ರೆ ಯಾರು ಸಹ ನಮ್ಮ ಕೊನೆಗೆ ಇವರು ಡೆತ್ ಆಗಿ ಬೊಜ್ಜಗಳದ್ದು ಎಲ್ಲರೂ ಹೋದ ಮೇಲೆ ನಾನು ನನ್ನ ಮಕ್ಕಳನ್ನು ಹೇಗೆ ಸಾಕುದು, ಹೇಗೆ ನಾನು ಅವರಿಗೆ ಮೂರು ಹೊತ್ತು ಅನ್ನ ಹಾಕುದು, ಅವರಿಗೆ ಹೇಗೆ ಎಜುಕೇಷನ್ ಕೊಡೋದು ಅಂತ ತುಂಬ ನಾನು ಟೆನ್ಷನಲ್ಲಿ ಬಿದ್ದಿದ್ದೆ.
ಹ್ಞೂ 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 ಹ್ಞೂ
ಅವಾಗ ಬೇಡ, ಯಾರು ನನಗಿಲ್ಲದಿದ್ದರೂ ಅವರೆಲ್ಲ ನನ್ನ ಪಕ್ಕಕ್ಕೆ ಬರಬೇಕು, ನನ್ನ ಜೊತೆ ಅವರು ಮಾತಾಡ್ಕೊಳ್ಬೇಕು ಅಂತೇಳಿ ನಾನು ನನ್ನ ನನ್ನ ಪಪ್ಪನ ಉದ್ಯೋಗವನ್ನೇ ನಾನು ಮುಂದುವರಿಸಿಕೊಂಡು ಬಂದೆ.
ಹ್ಞೂ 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 ಹ್ಞೂ
ಅದಕ್ಕೆ ಸರಿಯಾಗಿ ನನಗೆ sullia ದವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ, sullia ದ ಜನಗಳು. ಮತ್ತು ಸ್ಟೂಡೆಂಟುಗಳು ಒಬ್ಬರು ಬಂದರೆ ಅವರು ಕಲಿತು ಹೋದ ಮೇಲೆ ಅವರು ಇನ್ನೂ ನಾಲ್ಕು ಜನರನ್ನು ಕರ್ಕೊಂಡು ಬರ್ತಾರೆ. ಹಾಗೆ ನನಗೆ ಒಂದು ಈಗ ಆಲ್ಮೋಸ್ಟ್ ಈಗ ಒಂದು ಎರಡು ತಿಂಗಳ ಮೊದಲು ಒಂದು ನಲ್ವತ್ತು ನಲ್ವತ್ತೈದು ಮಕ್ಕಳಿದ್ದರು, ಈಗ ಇಪ್ಪತ್ತೈದು ಮಕ್ಕಳಿದ್ದಾರೆ.
ಸರಿ ವೀಕ್ಷಕರೇ, ರಜನಿ ಮೇಡಮ್ ಹೇಳ್ತಾ ಇದ್ರು ತನ್ನ ಬದುಕೇ ಹೇಗೆ ಅಂತ ಯೋಚನೆ ಮಾಡುವಂಥ ಒಂದು ಸ್ಥಿತಿಯಲ್ಲಿದ್ದರು. ಆದರೆ ಅಂಥ ಮಹಿಳೆ ಇವತ್ತು ಐದಾರು ಸಾವಿರಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ, ಯುವತಿಯರಿಗೆ ಬದುಕನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದು ನಿಜವಾದ ಒಂದು ಸ್ವಪ್ರಯತ್ನ. ಆ ಸ್ವ ಉದ್ಯೋಗದಿಂದ ಅವರು ನಡೆಸ್ತಾ ಇರುವಂಥ ಆ ಸಾಧನೆ ಅದು ಖಂಡಿತವೂ ಕೂಡ ಎಲ್ಲರೂ ಕೂಡ ಮೆಚ್ಚುವಂಥದ್ದು, ಹೆಮ್ಮೆಯನ್ನು ತರುವಂಥದ್ದು. ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ, ರಜನಿ ಶುಭಕರ್ ಅವರ ಶಿಷ್ಯರು, ಅವರಿಂದ ಕಲಿತವರು ಇವತ್ತು ಅನೇಕ ಮಂದಿ ಅವರು ಸ್ವ ಉದ್ಯೋಗವನ್ನು ನಡೆಸ್ತಾ ಇದ್ದಾರೆ. ನನ್ನ ಜೊತೆಗೆ ಹೇಗಿರುವಂಥವರು ಅನುಷಾ ಅನಿಲ್ ಕುಮಾರ್ ಇವರು. ಅವರೀಗ ಬ್ಯೂಟಿ ಪಾರ್ಲರನ್ನು ಕೂಡ ನಡೆಸ್ತಾ ಇದ್ದಾರೆ. ಇಲ್ಲಿ ಅವರು ಸ್ಟಿಚ್ಚನ್ನು ಕೂಡ ಕಲ್ತಿರುವಂಥದ್ದು. ಅವರ ಅನುಭವಗಳನ್ನು ಕೂಡ ಕೇಳೋಣ. ಇಲ್ಲಿ ನಿಮ್ಮ ಮನೆ?
ಮನೆ ಪರಿವಾರಕನ sullia ದಲ್ಲೇ.
ಹಾಂ, ತವರು ಮನೆ?
ತವ್ರ ಮನೆ ಸೋಮವಾರಪೇಟೆ, ಮಡಿಕೇರಿ.
ಹ್ಞೂ ಹ್ಞೂ
ಮದುವೆಯಾಗಿ ಹತ್ತು ವರ್ಷ ಆಯಿತು.
ಓಕೆ.
ಇವಾಗ ನಾನು sullia ದಲ್ಲಿ ಸ್ವ ಸ್ವಂತ ಪಾರ್ಲರ್ ಆ ಪಾರ್ಲರು ನಾನು ಬ್ಯಾಂಗ್ಳೂರಲ್ಲಿ ಕಲ್ತದ್ದು ಹದಿನೈದು ವರ್ಷದ ಹಿಂದೆ.
ಇಲ್ಲೇ ಕಲ್ತ್ರಾ? ರಜನಿ ಅಕ್ಕನ ಬಳಿ ಕಲ್ತ್ರಾ? ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾನು ಮದುವೆ ಆಗಿ sullia ಕ್ಕೆ ಬಂದ ಮೇಲೆ ಎಂಟು ವರ್ಷ ಮನೆಯಲ್ಲೇ ಇದ್ದೆ.
ಹ್ಞೂ
ಮತ್ತೆ ಮಗು ಎಲ್ಲ ದೊಡ್ಡದಾದ್ಮೇಲೆ ನನಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದಿದ್ದಾಗ ಒಬ್ರು ಹೇಳಿದ್ರು ಹೀಗೆ ಕಟ್ಟಿಂಗ್ ಕ್ಲಾಸ್ ಕಲಿಸ್ತಾರೆ ಅಂತ.
ಹ್ಞೂ ಹ್ಞೂ
ಹಾಗೆ ನಾನು ಏನು ಗೊತ್ತಿಲ್ಲದೆ ಫಸ್ಟ್ ಎದ್ರುಕೊಂಡೆ ಎದ್ರುಕೊಂಡೆ ಬಂದೆ.
ಹ್ಞೂ
ಬಂದು ಕೂತಾಗ ಅವರು ಇರಲಿಲ್ಲ, ಅವರ ಸ್ಟೂಡೆಂಟ್ಸ್ ಎಲ್ಲ ಇದ್ದರು. ನನ್ನ ಖುಷಿಯಿಂದ ಕರೆದು ಕೂರಿಸ್ಕೊಂಡ್ರು.
ಹ್ಞೂ
ಆಮೇಲೆ ಮೇಡಮ್ ಬಂದರು. ಬಂದಾಗ ನನ್ನ ಜೊತೆ ಮಾತಾಡಿದರು. ನನಗೂ ಅವ್ರ ಮಾತು ಕೇಳಿ ಒಂಥರ ಏನೋ ಒಂದು ಡಿಫ್ರೆಂಟ್ ಅನಿಸ್ತು.
ಹ್ಞೂ
ಅಂದರೆ ಒಬ್ಬರು ಟೀಚರ್ ಒಬ್ಬರು ಸ್ಟೂಡೆಂಟ್ ಹತ್ರ ಮಾತಾಡೋ ರೀತಿ ಇರಲಿಲ್ಲ, ಫ್ರೆಂಡ್ಲಿಯಾಗಿ ಮಾತಾಡಿದರು. ಆಗ ನಾನು ಫಸ್ಟ್ ಬರುವಾಗಲೇ ಹೇಳಿ ಬಂದಿದ್ದೆ ಹಸ್ಬೆಂಡ್ ಹತ್ರ, ಹೋಗಿ ನೋಡ್ತೇನೆ, ಆಗಲ್ಲ ಅಂದರೆ ನಾನು ವಾಪಸ್ ಬರ್ತೇನೆ ಅಂತ.
ಹ್ಞೂ ಹ್ಞೂ
ನನಗೆ ಬಂದಾಗ ಖುಷಿ ಆಯಿತು, ತುಂಬ ಖುಷಿ ಆಯಿತು. ನಾನು ಹಸ್ಬೆಂಡ್ ಹತ್ರ ಹೇಳಿದೆ ನಾನು ಹೋಗ್ತೇನೆ ಅಂತ ಹೇಳಿದೆ. ಮತ್ತು ನಾನು ಇಲ್ಲಿ ಬಂದೆ, ಫೀಸ್ ಕಟ್ಟಿದೆ. ಫೀಸ್ ಕಟ್ಟಿ ಎಲ್ಲ ಆಯಿತು. ಮೇಡಮ್ ನಮ್ಮ ಜೊತೆ ತುಂಬ ಚೆನ್ನಾಗಿ ಮಾತಾಡಲಿಕ್ಕೆ ಶುರು ಮಾಡಿದರು. ಆವಾಗ ನನಗೆ ಕಂಫರ್ಟ್ ಅನಿಸ್ತು. ಅಂದರೆ ಏಕೆಂದರೆ ನನಗೆ sullia ದಲ್ಲಿ ಯಾರನ್ನೂ ಅಷ್ಟು ಪರಿಚಯ ಇರಲಿಲ್ಲ, ನಾನು ಫಸ್ಟ್ ಟೈಮ್ ಆಗಿ ಬಂದದ್ದು. ಹಾಗೆ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ. ಆಮೇಲೆ ಅವ್ರು ಹೇಳಿದ್ರು ನಿಮಗೆ ಕಲೀಲಿಕ್ಕೆ ಆಗುತ್ತೆ ಅಂತ ಹೇಳಿ ಸ್ಟಾರ್ಟಿಂಗಿಂದ ತೋರಿಸಿಕೊಟ್ರು ಹೇಗೆ ಕಲಿಯೋದು ಅಂತ. ಆಗ ನನ್ನ ನಾನು ಕಲಿತಾ ಇರ್ಬೇಕಾದ್ರೆ ತುಂಬ ಜನ ಹೀಗೆ ಕೂತು ವರ್ಕ್ ಮಾಡ್ತಿದ್ರು. ಆಗ ನನ್ನಲ್ಲೇ ಒಂದು ಕ್ವಶನ್ ಇತ್ತು, ಇವರೆಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ನನ್ನ ಕೈಯಿಂದ ಆಗುತ್ತಾ ಇಲ್ವಾ ಅನ್ನೋದು. ಆಗ ನಾನು ಅವ್ರ ಹತ್ರ ಓಪನ್ ಆಗಿ ಹೇಳಿದೆ, ಮೇಡಮ್ ಇದು ನನಗೆ ಆಗುತ್ತಾ, ಇವರೆಲ್ಲ ಮಾಡ್ತಾ ಇದ್ದಾರಲ್ಲ ಅಂತ. ಆಗ ಅವ್ರು ಹೇಳಿದ್ರು ನನ್ನ ಹತ್ರ, ಆಗುತ್ತೆ, ಯಾಕೆ ಆಗಲ್ಲ ಅಂತ ಅನ್ಕೋತೀರಾ, ನಾನಿದ್ದೀನಿ ನಿಮ್ಮ ಜೊತೆ ಅಂತ ಹೇಳಿದ್ರು. ಆಗ ಖುಷಿ ಆಯ್ತು ಅವ್ರು ಹಾಗೆ ಹೇಳಿದಾಗ.
ಮತ್ತೆ ನಾನು ಹಸ್ಬೆಂಡ್ ಜೊತೆ ಹೇಳಿದೆ, ನನಗೆ ತುಂಬ ಕಂಫರ್ಟ್ ಇದೆ, ನಾನು ಏನೇ ಆದರೂ ಕಲಿತೇನೆ ಅಂತ ಹೇಳಿದೆ. ಹಾಗೆ ಇಲ್ಲಿ ಬಂದಾಗ ಸ್ಟಿಚಿಂಗ್ ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಸ್ಟಿಚಿಂಗ್ ಕಲಿತೆ. ಆವಾಗ ಗೊಂಡೆ ಹಾಕೋದು ಅಂತ ಇತ್ತು, ಅದನ್ನ ಹೇಳಿಕೊಟ್ರು. ಅವರ ಸ್ಯಾರಿನೇ ಡಿಫ್ರೆಂಟ್ ಅಂದರೆ ಇದೇ ಹೇಳೋದು. ಒಬ್ಬರು ಶಿಕ್ಷಕಿ ಹೇಗೆ ಸ್ಟೂಡೆಂಟ್ಸ್ ಜೊತೆ ಇರ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್, ಅವರ ಸ್ಯಾರಿನ ಅವರು ನನಗೆ ಗೊಂಡೆ ಹಾಕ್ಲಿಕ್ಕೆ ಕೊಟ್ಟರು. ಆಗ ನನಗೆ ಒಂದು ಭಯ, ಏನು ಅದರ ಬಗ್ಗೆ ಐಡಿಯಾನೇ ಇರಲಿಲ್ಲ ನನಗೆ. ನಾನು ಹಸ್ಬೆಂಡ್ ಹತ್ರ ಹೇಳಿದೆ, ನಾನು ಇಸ್ಕೊಂಡು ಬಂದಿದ್ದೇನೆ, ನನ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ದೆ. ಆಗ ಹಸ್ಬೆಂಡ್ ಹೇಳಿದ್ರು, ಆಗುತ್ತೆ ನೀನು ಹಾಕು ಅಂತ ಹೇಳಿದ್ರು. ಫಸ್ಟ್ ನನ್ನ ಜೊತೆಗೆ ಇನ್ನಿಬ್ರಿದ್ರು, ಅವರು ಹಾಕಿದ್ದು ಸರಿ ಆಯ್ತು, ನಾನು ಹಾಕಿದ್ದು ಸರಿ ಆಗ್ಲಿಲ್ಲ. ನನಗೆ ಅಳುನು ಬರ್ತಾ ಇತ್ತು, ಇದನ್ನ ಹೇಗೆ ವಾಪಸ್ ಕೊಡೋದು ಅಂತ. ನಾನು ಬಂದಾಗ ಅವ್ರು ಹೇಳಿದ್ರು, ಇದು ಸರಿ ಆಗ್ಲಿಲ್ಲ. ಆಗ ನಾನು ಹೇಳ್ದೆ, ನನ್ನಿಂದ ಆಗ್ಲಿಕ್ಕಿಲ್ಲ ಮೇಡಮ್ ಅಂತ ಹೇಳ್ದೆ. ಆಗ ಅವ್ರು ಹೇಳಿದ್ರು, ಇದು ಆಗ್ಲಿಕ್ಕಿಲ್ಲ ಅಷ್ಟೇ, ಇನ್ನೊಂದು ನಿನಗೆ ಆಗ್ತದೆ, ನಾನು ಇನ್ನೊಂದು ಸ್ಯಾರಿ ಕೊಡ್ತೇನೆ ಅಂತೇಳಿ ಅವ್ರು ನನ್ನ ಮೇಲೆ ಕಾನ್ಫಿಡೆನ್ಸ್ ಇಟ್ಟು ಅವ್ರು ನನಗೆ ಸ್ಯಾರಿ ಕೊಟ್ಟರು. ಪುನಃ ನಾನು ಆ ಸ್ಯಾರಿನ ತಗೊಂಡೋಗಿ ಹಾಕಿದೆ. ಆಗ ಸ್ವಲ್ಪ ಸರಿ ಆಯಿತು. ಆದರೆ ಅವರು ಯಾವತ್ತೂ ಇವಳಿಂದ ಆಗೋದಿಲ್ಲ, ಇವಳನ್ನ ಬಿಟ್ಟು ಬಿಡುವ ಅಂತ ಅವ್ರು ಯಾವತ್ತೂ ಯೋಚನೆನೇ ಮಾಡಲಿಲ್ಲ. ನನ್ನ ಕಷ್ಟದ ಸಮಯವಾಗಿತ್ತು ಆವಾಗ. ಆಗ ಅವ್ರು ಹೇಳಿದ್ರು, ಯಾವತ್ತಾದ್ರೂ ಇದೊಂದು ದಿನ ನಿನಗೆ ಉಪಕಾರಕ್ಕೆ ಬರ್ತದೆ, ನೀನು ಇದು ಬಿಡಬೇಡ, ನಿನಗೆ ಆಗುವಷ್ಟು ನಾನು ಹೇಳಿಕೊಡ್ತೇನೆ ಅಂತ ಹೇಳಿದ್ರು. ನಾನು ಖುಷಿಯಿಂದ ಕೂತ್ಕೊಂಡೆ. ಅವತ್ತು ನನಗೆ ಅವರು ಕೊಟ್ಟ ಅವರ ಸ್ವಂತ ಸ್ಯಾರಿಗಳನ್ನು ಅವರು ನನಗೆ ಕೊಟ್ಟು ಕಲಿಸಿದ್ದು. ಲಾಸ್ಟಿಗೆ ನಾನು ಇಲ್ಲಿ ಒಂದು ವರ್ಷದಷ್ಟು ನಾನು ವರ್ಕ್ ಮಾಡಿದ್ದೇನೆ. ನನ್ನ ಹತ್ರ ಒಂದು ಫೀಸ್ ಕೂಡ ಅವ್ರು ತಗೊಳ್ಳಿಲ್ಲ. ನನಗೆ ಅವರ ಅವರ ಸ್ಯಾರಿಗಳನ್ನೇ ಕೊಟ್ಟು ಅವರೇ ನನಗೆ ಅದರ ಕಮಿಷನ್ ಕೊಡ್ತಾ ಇದ್ರು. ಆವಾಗ ಒನ್ ಟ್ವೆಂಟಿ ರುಪೀಸ್ ಒಂದು ಸ್ಯಾರಿಯಲ್ಲಿ ಸಿಗ್ತಾ ಇತ್ತು. ತುಂಬಾನೇ ಖುಷಿ ಆಗ್ತಿತ್ತು.
ಖುಷಿ ಆಗ್ತಾ ಇತ್ತು. ಹ್ಮ್ ಹ್ಮ್
ಅಂದ್ರೆ ಆ ಕಷ್ಟದ ಸಮಯದಲ್ಲಿ ಆ ದುಡ್ಡು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು.
ಹ್ಮ್
ಹಾಗೆ ನಾನು ಒಂದು ಸ್ಯಾರಿ, ಎರಡು ಸ್ಯಾರಿ, ಮೂರು ಸ್ಯಾರಿ ಹಾಕ್ಲಿಕ್ಕೆ ಶುರು ಮಾಡಿ ಇವಾಗ ಒಂದು ದಿನದಲ್ಲಿ ನಾನು ಕೂತ್ರೆ ಎಂಟರಿಂದ ಹತ್ತು ಸ್ಯಾರಿಯನ್ನ ನಾನು ಇವತ್ತು ಹಾಕ್ತೇನೆ.
ಹ್ಮ್
ಸೀಸನ್ ಟೈಮಲ್ಲಿ ನಾನು ಎಕ್ಸ್ಟ್ರಾ ಇನ್ಕಮ್ ಅಂತ, ಅಂದ್ರೆ ನನ್ನ ಪಾರ್ಲರ್ ಅಲ್ಲದೆ ನಾನು ಎಕ್ಸ್ಟ್ರಾ ಇನ್ಕಮ್ ಅಂತ ಸೀಸನ್ ಟೈಮಲ್ಲಿ ನಾನು ಸಾವಿರದಿಂದ ಸಾವಿರದ ಐನೂರು ರೂಪಾಯಿ ನಾನು ಬರೀ ಗೊಂಡೆಯಲ್ಲೇ ಗಳಿಸ್ತೇನೆ.
ಅನುಷಾ ಮೇಡಮ್, ಬಹುಶಃ ನಮ್ಮ ಲೈಫ್ನಲ್ಲಿ ತುಂಬ ಗುರುಗಳು ಬರ್ತಾರೆ, ತರಗತಿಯಲ್ಲಿ ಪಾಠ ಹೇಳಿದವರು ಎಲ್ಲರೂ ಕೂಡ ಬರ್ತಾರೆ. ಬಹುಶಃ ನಾವೆಲ್ಲರೂ ಕೂಡ ಅವರನ್ನು ಮಾತ್ರ ನೆನಪಿಸ್ತೇವೆ, ನೆನಪಿಸಬೇಕಾದ್ದೇ. ಆದರೆ ಇಂಥ ಗುರುಗಳು ನಮಗೆ ವೃತ್ತಿಯನ್ನು ಕೊಟ್ಟ, ನಮಗೆ ಬದುಕು ಕೊಟ್ಟ, ಬದುಕಲು ಕಲಿಸಿಕೊಟ್ಟ ಮಾತ್ರ ಅಲ್ಲ, ಬದುಕು ಕೊಟ್ಟಂಥ ಆ ಶಿಕ್ಷಕರನ್ನು ಕೂಡ ನಾವು ಯಾವತ್ತೂ ನೆನಪಿಸಿಕೊಳ್ಳಬೇಕಲ್ವ?
ನೆನ್ಸ್ಕೊ ಹೀಗೆ ಸರ್ ಹೇಳಿದಾಗ ನನ್ಗೊಂದು ಹೇಳ್ಬೇಕು ಅನ್ಸುತ್ತೆ. ನಮ್ಮ ಜೀವನದಲ್ಲಿ ಹಲವಾರು ಜನ ಬರ್ತಾರೆ ಸರ್, ಹಲವಾರು ರೀತಿ ಮಾತುಗಳಿರುತ್ತೆ. ಒಬ್ಬರು ಶಿಕ್ಷಕಿಯಾಗಿ ಬರೋರು ಸಹಜ, ಎಲ್ಲರ ಜೀವನದಲ್ಲಿ ಒಬ್ಬೊಬ್ರು ಶಿಕ್ಷಕಿಗಳು ಇರ್ತಾರೆ. ಆದ್ರೆ ನಮ್ಮ ವೃತ್ತಿ ಅಂತ ಬರುವಾಗ, ನಮ್ಮ ಕಾಲಿನ ಮೇಲೆ ನಾವು ನಿಲ್ಲಬೇಕಾದ ಪರಿಸ್ಥಿತಿ ಬರುವಾಗ, ನೀನು ಹೀಗೆ ಮಾಡಿದ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳಿಕೊಡೋರು ಕೆಲವರು ಮಾತ್ರ ಇರ್ತಾರೆ. ಅದ್ರಲ್ಲಿ ನನ್ನ ಜೀವನದಲ್ಲಿ ಅದರ ಭಾಗ ಒಂದು ರಜನಿ ಮೇಡಮ್. ಯಾಕೆಂದ್ರೆ ನಾನು ಇವತ್ತು ಯಾರಿಗೂ ಎದ್ರದೆ ನಾನು ದುಡಿದು ಬಲ್ಲೆ ಅಂತ ತೋರಿಸಿಕೊಡ್ಲಿಕ್ಕೆ ನನಗೆ ಸ್ಫೂರ್ತಿ ಮೇಡಮ್.
ಹ್ಮ್ ಎಸ್
ಮೇಡಮಿನ ಜೀವನ ಇರ್ಬೋದು, ಅವರು ಬಂದಿರೋ ದಾರಿ ಇರ್ಬೋದು, ಅವರು ಅದನ್ನ ಎಕ್ಸ್ ನಮ್ಮ ಹತ್ರ ಹೇಳ್ಬೇಕಾದ್ರೆ ನಮಗೆ ಅನ್ಸುತ್ತೆ ನಮ್ಮ ಕಷ್ಟ ಎಲ್ಲ ಏನು, ನಮ್ಮ ಜೊತೆಗೆ ಹಸ್ಬೆಂಡ್ ಇದ್ದಾರೆ, ಇದ್ರ ಇದನ್ನ ದಾಟ್ಲಿಕ್ಕೆ ದೊಡ್ಡ ಕಷ್ಟ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ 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 ಆ ವೀಕ್ಷಕರೇ, ರಜನಿಯಕ್ಕಾಗ ಹೇಳ್ತಾ ಇದ್ರು, ಮಾತು ಮಾತಿಗೆ ಅವರು ಉಲ್ಲೇಖಿಸ್ತಾ ಇದ್ರು ಜಯಲಕ್ಷ್ಮಿ ಜೆ ಕೆ ರೈ ಅವರು ಯಾವ ರೀತಿ ಸಹಕಾರವನ್ನು ನೀಡಿದ್ದಾರೆ ಅಂತ. ಅವರ ಪ್ರಥಮ ಶಿಷ್ಯೆ ನಮ್ಮೊಂದಿಗೆ ಜಯಲಕ್ಷ್ಮಿ ಜೆ ಕೆ ರವರೇ ಇದ್ದಾರೆ. ಏನು ಗುರುಗಳ ಬಗ್ಗೆ, ರಜನಿ ಮೇಡಮ್ ಬಗ್ಗೆ ಏನು ಹೇಳ್ತೀರಿ?
ರಜನಿ ಮೇಡಮ್ ಬಗ್ಗೆ ಹೇಳೋದಾದ್ರೆ ಮೊದಲಾಗಿ ನಾನೊಂದು ಗುರುಗಳಿಗೆ ವಂದಿಸ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಗೆ ಯಾವತ್ತು ನಾವು ಗುರುಗಳನ್ನು ಕಡೆಗಣಿಸಬಾರ್ದು. ಯಾವುದೇ ನಾವು ಫಸ್ಟ್ ಒಂದನೇ ಕ್ಲಾಸಿಂದ ಬ ಅಂಗನವಾಡಿಯಿಂದ ಹೋಗ್ತೇವೆ, ಆ ಟೀಚರ್ಸ್ ಕೂಡ ನಾವು ಪ್ರತಿದಿನ ನೆನೆಸ್ಕೊಳ್ಬೇಕು. ಹಾಗಾಗಿ ನಾವು ಈ ಶ್ಲೋಕವನ್ನು ಪ್ರತಿನಿತ್ಯ ಹೇಳಬೇಕು ಅಂತ ನನ್ನ ಒಂದು ಭಾವನೆ. ನಾನು ಹೇಳ್ತೇನೆ, ದಿನಾ ಹೇಳ್ತೇನೆ. ಹಾಗೆ ಮತ್ತು ರಜನಿ ಮೇಡಮ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಮಾತಿದೆ. ಅವರಿಗೆ ಅವರೇ ಸ್ಫೂರ್ತಿ ಅಂತ ಹೇಳ್ಬೋದು. ಯಾಕಂದರೆ ಅವರ ಮುಖದಲ್ಲಿ ಒಂದು ನಗು, ಹಾಗೆ ಅವರಲ್ಲಿ ತೋರಿಸುವಂಥ ಒಂದು ಪ್ರೀತಿ, ಅದು ತನ್ನ ಮಕ್ಕಳಂತೆ ಅವರು ನನ್ನ ಬರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ನೋಡ್ತಾರೆ.
ಹ್ಮ್
ನಾನು ಅವರಲ್ಲಿ ಎಷ್ಟೋ ಸಲ ಹೇಳಿದುಂಟು, ಮುಂದಿನ ಜನ್ಮ ಅಂತಿದ್ರೆ ನಿಮ್ಮ ಮಗುವಾಗಿ ನಾನು ಬರ್ತೇನೆ ಅಂತ. ಅಂದರೆ ಅಷ್ಟು ಪ್ರೀತಿ ಮಾಡ್ತಾರೆ ಅವರು ಜನಗಳನ್ನು.
ಹ್ಮ್ ಹ್ಮ್
ಅದೇ ಅವರನ್ನು ಈ ಮಟ್ಟಕ್ಕೆ ತಲುಪಲಿಕ್ಕೆ.
ಸರಿ, ಬಹುಶಃ ಅದರಿಂದ ಅವರು ಕೂಡ ಯಶಸ್ಸನ್ನು ಪಡೆದಿದ್ದಾರೆ sullia ಕ್ಕೆ ಬಂದಲ್ವಾ?
ಹೌದು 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 ಹೌದು.
ಓಕೆ,
ಯಾಕಂದರೆ ಒಂದು ಮಾತಿದೆ, give give respect and take respect.
take Respect.
ನಾವು ಯಾರಿಗೆ ಮರ್ಯಾದೆ ಕೊಡ್ತೇವೆ ಅವರು ನಮಗೆ ಪುನಃ ಗೌರವ ಕೊಟ್ಟೇ ಕೊಡ್ತಾರೆ.
ಹ್ಮ್ ಹ್ಮ್
ಯಾವತ್ತೂ ಒಂದು ಮನುಷ್ಯನಲ್ಲಿ ಮುಖದಲ್ಲಿ ಒಂದು ನಗು ಇದ್ದರೆ ಅದೇ ನಮಗೊಂದು ಒಳ್ಳೆ ಸ್ಫೂರ್ತಿ ಅಂತ.
ರಜನಿ ಶುಭಕರ್ ಅವರಿಂದ ಕಲಿತ ನೂರಾರು ವಿದ್ಯಾರ್ಥಿಗಳು ಇವತ್ತು ಬೆಳೆದು ಇನ್ನೊಬ್ಬರಿಗೆ ಕಲಿಸುವ ಮಟ್ಟಕ್ಕೆ ಬಂದಿದ್ದಾರೆ. ಅಲ್ಲಿಯೇ ಇವತ್ತು ತರಗತಿಯನ್ನು, ಎಂಬ್ರಾಯ್ಡ್ರಿ ತರಗತಿಯನ್ನು ನೀಡ್ತಾ ಇರುವಂಥವರು ದೇವಿಶ್ಯವರು, ಪೆರಾಜೆಯವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಹೇಗೆ ಗುರುಗಳನ್ನು ನೆನಪಿಸ್ತೀರಿ?
ಹಾಂ, ತೊಂದರೆ ಇಲ್ಲ, ಒಳ್ಳೆ ಮೇಡಮ್ ಇದ್ದಾರೆ.
ಹ್ಮ್
ಆದರೆ ನಮ್ಮಲ್ಲಿಗೂ ಸ್ಟೂಡೆಂಟ್ಸ್ ಬರ್ತಾರೆ, ಅವರ ಎಲ್ಲ ಸ್ಟೂಡೆಂಟ್ಗಳನ್ನು ನಮ್ಮಲ್ಲಿಗೆ ಕಳಿಸ್ತಾ ಇರ್ತಾರೆ ಮೇಡಮು.
ಹ್ಮ್
ಅವರಿಗೆ ಯಾವುದೊಂದು ಜಲಸ್ ಅಂತ ಹೇಳುವಂಥದ್ದು ಇರುವುದಿಲ್ಲ. ಅವರ ಸ್ಟೂಡೆಂಟ್ ಕಳಿಸ್ತಾರೆ, ಅವರಿಗೆ ಬರುವಂತೆಲ್ಲ ಸ್ಟೂಡೆಂಟ್ಗಳಿಗೂ ಹೀಗೆ ಇಲ್ಲಿ ಕ್ಲಾಸ್ ಉಂಟು, ಎಂಬ್ರಾಯ್ಡಿಂಗ್ ಕ್ಲಾಸ್ ಉಂಟು, ಹೋಗಿ ಕಲೀರಿ ಅಂತೇಳಿ ಕಳಿಸ್ತಾ ಇರ್ತಾರೆ ಅವರು ಮೇಡಮ್.
ಹ್ಮ್ ಬಹುಶಃ ಅವರ ಲೈಫ್ ಇರ್ಬೋದು, ಅವರ ನಡೆಸ್ತಾ ಇರುವಂಥ ರೀತಿ ನಿಮಗೆಲ್ಲರೂ ಕೂಡ ಒಂದು ಆದರ್ಶ ಪಾಠ ಅಂತ ಅನಿಸ್ತಲ್ವಾ?
ಹಾಂ ಹೌದು, ಆದರ್ಶವಾಗಿದೆ. ಮತ್ತು ನಾನು ಫ್ರೀ ಟೈಮಲ್ಲಿ ಬರ್ತೇನೆ ಇಲ್ಲಿ ಸ್ಟಿಚಿಂಗ್ ಕಲೀಲಿಕ್ಕೆಲ್ಲ ಫ್ರೀ ಟೈಮಲ್ಲಿ ಬರ್ತೇನೆ.
ಹ್ಮ್
ಆದರೆ ಮೇಡಮ್ ಹೇಳಿಕೊಡ್ತಾರೆ, ಎಷ್ಟು ಯಾವ ಟೈಮಿಗೆ ಬಂದರೂ ಕೂಡ ಹೇಳಿಕೊಟ್ಟು ನನ್ನನ್ನು ಕಳಿಸ್ತಾರೆ ಮೇಡಮ್.
ಹ್ಮ್
ಮೇಡಮ್ ಮಗಳೂ ಅಷ್ಟೇ, ಈ ಸಲ ರಜದಲ್ಲಿ ನನ್ನಲ್ಲಿ ಕಳಿಸಿದ್ರು.
ಹ್ಮ್
ಅವರು ಒಂದು ಫಿಫ್ಟೀನ್ ಡೇಸಲ್ಲಿ ಕಲಿತು ಈಗ ಅವಳು ವರ್ಕ್ ಮಾಡಿ ಕೊಡ್ತಾ ಇದ್ದಾಳೆ. ಮೇಡಮ್ದೆಲ್ಲ ವರ್ಕ್ ಬರ್ ಮಾಡಿ ಕೊಡ್ತಾ ಇರ್ತಾಳೆ ಅವಳು. ಹಾಗೆ.
ನಾನೀಗ ನಿಂತಿರುವಂಥ ಈ ಕಲರ್ ಗಾರ್ಮೆಂಟ್ಸ್ ಕೇಂದ್ರ ಏನಿದೆ, ನೂರಾರು ಮಂದಿಗೆ, ಸಾವಿರಾರು ಮಂದಿಗೆ ಬದುಕನ್ನು ಕೊಟ್ಟಿರುವಂತಹ ಕೇಂದ್ರ. ಇಲ್ಲಿ ಬಂದು ಟೈಲರಿಂಗ್ ವೃತ್ತಿಯನ್ನು ನಡೆಸ್ತಾ ಆ ಮೂಲಕ ಬದುಕನ್ನು ಕಂಡುಕೊಳ್ಳುವವರು ಕೂಡ ನೂರಾರು ಮಂದಿ ಇದ್ದಾರೆ. ನಿಮ್ಮ ಹೆಸರು ಮೇಡಮ್?
ಸವಿತಾ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ?
ನಾನು ಸದ್ಯಕ್ಕೆ ಒಂದು ವರ್ಷ ಆಯ್ತು ಈ ಈ ತಿಂಗಳಿಗೆ.
ಒಂದು ವರ್ಷ. ಇಲ್ಲೇ ಕಲ್ತವರಾ?
ಇಲ್ಲ, ನಾವು ಹೊರಗಡೆ ಅಮ್ಮನ ಮನೆಯಲ್ಲೇ ಕಲಿತೆ.
ಇಲ್ಲಿ ಹಾಂ ಕಲಿತೆ.
ಆತು ಹದಿನೈದು ವರ್ಷ ಆಯಿತು ಕಲಿತು.
ಹಾಂ
ಎಲ್ಲೂ ಉದ್ಯೋಗಕ್ಕೆ ಹೋಗಿರ್ಲಿಲ್ಲ.
ಹ್ಞೂ
ಮತ್ತೆ ಒಂದ್ಸರಿ ಮೇಡಮ್ ಸಿಕ್ಕಾಗ ಮಾತಾಡಿದಾಗ ಕೆಲಸ ಕೊಡ್ತೇನೆ ಬನ್ನಿ ಅಂತ ಕರೆದ್ರು.
ಹ್ಞೂ ಮೇಡಮ್ ಬಗ್ಗೆ ಹೇಳೋದಾದರೆ?
ಆಗ ಕೆಲಸಕ್ಕೆ ಸೇರಿದೆ. ಮೇಡಮ್ ಬಗ್ಗೆ ಎಷ್ಟು ಹೇಳಿದರೂ ಸಾಕಾಗಲಿಕ್ಕಿಲ್ಲ. ನಾನು ಬೇರೆ ಕಡೆ ಹೋಗಿದ್ದೇನೆ sullia ದಲ್ಲಿ ಮದುವೆಯಾಗಿ ಬಂದ ಮೇಲೆ, ಆದರೆ ಈ ಥರದ ಮೇಡಮನ್ನು ನಾನು ಕಾಣಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಷ್ಟ ಬಂದರೂ ಎಲ್ಲದಕ್ಕೂ ಸ್ಪಂದಿಸಿ ನನಗೆ ತುಂಬ ಸಹಾಯ ಮಾಡಿದ್ದಾರೆ ಮೇಡಮ್.
ಸರಿ ಸರಿ, ಎಸ್, ಓಕೆ. ಹೇಳಿ ಮೇಡಮ್ ಬಗ್ಗೆ.
ಮದುವೆ ಮೇಡಮ್ ಬಗ್ಗೆ ಅದೇ, ನಾನು ಇಲ್ಲಿ ಫಸ್ಟೇ ಕಲ್ತದ್ದು ಇಲ್ಲಿ ನಾನು ಸ್ಟಾರ್ಟಿಂಗ್ ಬಂದು, ಅಂದರೆ ಈಗ ಏಯ್ತ್ ರಜೆಯಲ್ಲಿ ಮತ್ತು ಟೆಂತ್ ರಜೆಯಲ್ಲೆಲ್ಲ ಬಂದು ಕಲ್ತದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮದುವೆ ಆದ ನಂತರ ಈಗ ಇಲ್ಲಿ ಮೇಡಮ್ ಜೊತೆ ಕೇಳಿದ್ದು ನಾನು ಬರಬೇಕಂತ.
ಹ್ಞೂ ಹ್ಞೂ
ಅವ್ರು ಹೇಳಿದರು ನೀ ಇಲ್ಲಿ ಬಾ, ಇಲ್ಲಿ ಹೊಲಿ ಅಂತ ಹೇಳಿದರು. ಹಾಗೆ ಇಲ್ಲಿ ಬಂದು ಈಗ ಸ್ಟಿಚ್ ಮಾಡ್ತಿದ್ದೇನೆ.
ಸರಿ, ಓಕೆ. ಪ್ರಿಯ ವೀಕ್ಷಕರೇ, ಕೇಳಿದ್ರಿ, ನೋಡಿದ್ರಿ. ತನ್ನ ಬದುಕೇ ಒಂದು ಪ್ರಶ್ನೆಯಾಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ತನ್ನ ಬದುಕನ್ನೇ ಉತ್ತರವಾಗಿಸಿ ಇವತ್ತು sullia ದಲ್ಲಿ ಬೆಳೆದು ನಿಂತವರು ರಜನಿ ಶುಭಕರ ಇವರು. ಅವರ ಬದುಕಿನ ಸಂಗತಿ ಎಲ್ಲವನ್ನು ಕೂಡ ಹೇಳಿಕೊಂಡರು. ಇವತ್ತು ನನ್ನ ಬೆನ್ನ ಹಿಂದೆ ನಿಂತಿರುವ ಇಂಥ ನೂರಾರು ಜನರಿಗೆ ಬದುಕನ್ನು ಕೊಟ್ಟಿರುವಂಥ ಒಬ್ಬ ಧೀಮಂತ ದಿಟ್ಟ ಮಹಿಳೆ. ಹಾಗಾಗಿ ಅವರ ಬಗ್ಗೆ ಒಂದು ಆ ಸ್ಟೋರಿಯನ್ನು, ಸಕ್ಸಸ್ ಸ್ಟೋರಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಲಿಕ್ಕೆ ನಮಗೂ ಕೂಡ ಒಂದು ಹೆಮ್ಮೆ ಆಗ್ತಾ ಇದೆ. ಕಲರ್ ಗಾರ್ಮೆಂಟ್ಸ್ನಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಮತ್ತು ರಿಪೋರ್ಟರ್ ಶರೀಫ್ ಜಟ್ಟಿಪಳ್ಳ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.